ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಕ್ಕಳಲ್ಲಿ ತುಂಬ ಕೆಮ್ಮು, ನೆಗಡಿ, ಜ್ವರ ಇದ್ದು ಏನೇ ಮೆಡಿಸನ್ ಕೊಟ್ಟರು ಕಡಿಮೆ ಆಗ್ತಿಲ್ಲ ಅಂದರೆ ಈ ರೀತಿ ಮನೇಲಿ ಒಂದು ರೆಮಿಡಿ ಮಾಡ್ಕೊಳ್ಳಿ, ಬೇಗ ಕಡಿಮೆ ಆಗುತ್ತೆ. ಒಂದು ಬೌಲ್ಗೆ ನಾಲ್ಕು ಟೇಬಲ್ ಸ್ಪೂನ್ ಕೊಕೊನಟ್ ಆಯಿಲ್ ತಗೊಳ್ಳಿ. ಚೆನ್ನಾಗಿ ಬಿಸಿ ಆಗಲಿ. ಸ್ವಲ್ಪ ಅದು ಬಿಸಿ ಆಗ್ತಿದೆ, ಕುದಿಯೋ ಥರ ಆಗ್ತಿದೆ ಅನ್ನೋವಾಗ ನಾನು ಫೈವ್ ಪೀಸಸ್ ಕರ್ಪೂರ ತಗೋತಿದ್ದೀನಿ. ಫೈವ್ ಪೀಸಸ್ ಕರ್ಪೂರನ ಹಾಕ್ಬಿಟ್ಟು ಅದು ಮೆಲ್ಟ್ ಆಗೋವರೆಗೂ ಸ್ವಲ್ಪ ಕೈ ಆಡಿಸಿ. ಮೆಲ್ಟ್ ಆಗ್ತಿದೆ ಅನ್ನೋವಾಗ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಇದು ಉಗುರು ಬೆಚ್ಚಗೆ ಆಗೋವರೆಗೂ ತಣ್ಣಗಾಗಲಿ. ಸ್ವಲ್ಪ ಉಗುರು ಬೆಚ್ಚಗಾಗಿದೆ ಅನ್ನೋವಾಗ ಅದನ್ನು ಮಗು ಬೆನ್ನು, ಎದೆಗೂಡು, ಪಾದಕ್ಕೆ ಹಚ್ಚಿ. ಹೀಗೆ ಮೂರು ದಿನ ಮಾಡ್ತಾ ಬನ್ನಿ. ಮಗುಗೆ ಜ್ವರ, ನೆಗಡಿ, ಕೆಮ್ಮು ಏನೇ ಇದ್ದರೂ ಮೂರು ದಿನದಲ್ಲಿ ಕಡಿಮೆ ಆಗ್ತಾ ಬರುತ್ತೆ.